ಬಂಧನ ಫಿಲಮ್ದು ಹಾಡು ಶೂಟಿಂಗ್ ಮಾಡಿದ್ರು ನೋಡಿ ಆ ಜಾಗ. ನಾವು ಸಾಂಸ್ಕೃತಿಕ ನಗರಿ ಮೈಸೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದೀವಿ. ಇದು ನನ್ನ ವಿಡಿಯೋದಲ್ಲಿ ಹಾಯ್ ಮಾಡು.
ಹಾಯ್.
ಇದು ನನ್ನ ಸ್ಟೂಡೆಂಟು, ನಾನು ಟ್ಯೂಷನ್ ಮಾಡುವಾಗ ನನ್ನ ಜೊತೆ ಓದ್ತಿದ್ದಂಥ ಸ್ಟೂಡೆಂಟು. ಇವಾಗ ಫಸ್ಟ್ ಇಯರ್,
ಇವರು ನಮ್ಮ ಮ್ಯಾಮ್. ಹಾಂ, ಫಸ್ಟ್ ಈಗ first and degree.
First year. ತಗೊಂಡೋಗಿ. ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸಂಡೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡೋದಿತ್ತು ಅಂತ ಹೇಳಿ ಬೆಳಗ್ಗೆನೇ ಎಲ್ಲ ರೂಮ್ ಕ್ಲೀನ್ ಮಾಡ್ತಾ ಇದ್ದೆ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಝಿ ಡೇ, ಎದ್ದೇಳೋದು ಲೇಟು, ಬ್ರೇಕ್ಫಾಸ್ಟ್ ಲೇಟು. ಸಂಡೇ ಅಂದರೆ ಎಲ್ಲ ಕೆಲಸನೂ ಸ್ವಲ್ಪ ಲೇಟ್, ಅಂದರೆ ಎಲ್ಲರಿಗೂ ಹಾಲಿಡೇ ಇರುತ್ತೆ. ಸೊ ಹಾಗಾಗಿ ಸಂಡೇ ಅಂದರೆ ಲೇಝಿ ಡೇ ಅಂತಲೇ ಅಂದ್ಕೊಬಿಟ್ಟಿದ್ದೀವಿ. ಇವತ್ತು ಸ್ವಲ್ಪ ಬಿಸಿಲು ಬಂದಿತ್ತು, ಹಾಗಾಗಿ ಎಲ್ಲಾದರೂ ಔಟ್ಸೈಡ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಯಾಕೆ ಅಂದರೆ ಲಾಸ್ಟ್ 1 ವೀಕಿಂದ ಮೈಸೂರಲ್ಲಿ ಬಿಡದಂಗೆ ಮಳೆ ಇತ್ತು. ಹಾಗಾಗಿ ಇವತ್ತೆಲ್ಲಾದರೂ ಹೋಗೋಣ, ಸ್ವಲ್ಪ ಬಿಸಿಲು ಇದೆಯಲ್ಲ, ಸಂಡೇ ಬೇರೆ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ದಿದ್ದಾಳೆ. ಅವಳಿಗೆ ಇತ್ತೀಚೆಗೆ ಗಿಡಗಳನ್ನ ಬೆಳೆಸೋದು ಅಂದರೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಡೈಲಿ ಅವಳೇನೆ ಗಿಡಕ್ಕೆ ನಾನು ನೀರು ಹಾಕಬೇಕು ಅಂತ ಹೇಳಿ ಹಾಕ್ತಾ ಇದ್ದಾಳೆ. ಇದರಲ್ಲಿ ಯಾವಾಗ ಹೂ ಬರುತ್ತೆ ಅಂತಲೂ ಕೂಡ ಕಾಯ್ತಾ ಇದ್ದಾಳೆ. ಮಮ್ಮಿ ಯಾವಾಗ ಬರುತ್ತೆ ಫ್ಲವರು ಅಂತ ಇರ್ತಾಳೆ. ಮಕ್ಕಳು ಮನಸ್ಸು ಎಷ್ಟು ತಿಳಿಯಾಗಿರುತ್ತೆ ಅಂದರೆ ಅಷ್ಟು ಮುದ್ದಾಗಿರುತ್ತೆ. ಆದಷ್ಟು ಬೇಗ ಬರುತ್ತೆ ಚಿನ್ನು ಅಂತ ನಾನು ಕೂಡ ಹೇಳ್ತಾನೆ ಇರ್ತೀನಿ. ಬಗ್ ಚುಮ್ಕಿಸ್ಬೇಕು, ಬಗ್ಗಿ. ಹಾಂ, ಚುಮ್ಕಿಸು. Good girl.
ಈಗ ಅದು
ನೋಡ್ತಾ ಇರ್ಬೋದು, ಮೋಡ ಎಲ್ಲ ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ. ಇವತ್ತೊಂದು ಸ್ವಲ್ಪ ಬಿಸಿಲು ಜಾಸ್ತಿನೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಈಗ ನಾವು ಹೊರಟಿದ್ದೀವಿ ಯಾವ ಜಾಗ ನೋಡೋದಕ್ಕೆ ಅಂತ ಆಲ್ರೆಡಿ ನೀವೆಲ್ಲರೂ ಟೈಟಲಲ್ಲಿ ನೋಡಿರ್ಬೋದು. ಆ ಕಡೆಯಿಂದ ಬಾ. ಈಗ ನನ್ನ ಫ್ರೆಂಡ್ ಬರ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ.
300 ರೂಪಾಯಿ.
ಹಾಯ್ ಮಾಡು.
ಹಾಯ್.
ಇದು ನನ್ನ ಸ್ಟೂಡೆಂಟು, ನಾನು ಟ್ಯೂಷನ್ ಮಾಡುವಾಗ ನನ್ನ ಜೊತೆ ಓದ್ತಿದ್ದಂಥ ಸ್ಟೂಡೆಂಟು. ಇವಾಗ ಫಸ್ಟ್ ಇಯರ್,
ಇವರು ನಮ್ಮ ಮ್ಯಾಮ್. ಹಾಂ, ಫಸ್ಟ್ ಈಗ first and degree.
First year degree. ಮಾತಾಡು, ಹೇಳು.
ಹಾಯ್.
ಹಾ ಹೇಳು.
ಇವರು ನಮ್ಮ ತುಂಬ ಫೇವ್ರೆಟ್ ಟೀಚರ್ ಟ್ಯೂಷನಲ್ಲಿ. ಈ ಟ್ಯೂಷನ್ ಹಿಸ್ಟ್ರಿ ಇಲ್ಲೇ.
ನಮಗೂ ಫೇವ್ರೇಟ್ ಟ್ಯೂಷನ್, ಫೇವ್ರೇಟ್ ಟ್ಯೂಷನ್ ಅಲ್ಲಿ ಫೇವ್ರೇಟ್ ಸ್ಟೂಡೆಂಟು ಒಂದಿಬ್ರು ಮೂರ್ ಜನ ಹಂಗೆ ಫೇವ್ರೇಟ್ ಇದ್ದಾರೆ. ಅದರಲ್ಲಿ ಇವನು ಒಬ್ಬ. ಸಾಹಿಲ್ ಎಲ್ಲಿ?
ಅವನು ಈಗ ನನ್ನ ಜೊತೆನೇ ಇದ್ದ, ಈಗ ಮನೆಗೆ ಹೋದ ಅವನು.
ಆಯ್ತಾ ಬ್ರೇಕ್ಫಾಸ್ಟ್?
ಆಯ್ತು.
ಇವಾಗ ಇಲ್ಲಿ
ನಿಮ್ಮದು ಈಗ ನನ್ನ ಪೆಟ್ರೋಲ್ ಖಾಲಿ ಆಗ್ಬಿಡೈತೆ.
ಇವತ್ತು ಫುಲ್ ಸನ್ನಿ ಇದ್ದಿದ್ರಿಂದ ಎಲ್ಲಾದ್ರೂ ಔಟ್ಸೈಡ್ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನೆಲ್ನ ನೋಡ್ತಿದ್ರೆ ನನ್ನ ಹೆಸರು ಕಾವ್ಯ. ನಾವು ಸಾಂಸ್ಕೃತಿಕ ನಗರಿ ಮೈಸೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದ್ದೀವಿ. ಇದು ನನ್ನ ಮಗಳು ತ್ರಿಷಿಕಾ. ಹಾಯ್ ಮಾಡು ಚಿನ್ನು.
ಹಾಯ್.
ಇವಾಗ ಎಲ್ಲೋಗ್ತಾ ಇದೀವಿ ಅಂತ ಏನಾದ್ರು ಗೊತ್ತಾ? ಎಲ್ಲೋಗ್ತಿದೀವಿ ಗೊತ್ತಿಲ್ಲ, ಇನ್ನ ನಾವು ಅವಳಿಗೆ ಹೇಳಿಲ್ಲ ಎಲ್ಲೋಗ್ತಾ ಇದೀವಿ ಏನು ಅನ್ನೋದನ್ನ ಹೋಗ್ತಾ ಹೇಳ್ತೀನಿ. ಒಂದ್ ಒಳ್ಳೆ ಪ್ಲೇಸ್ಗಂತೂ ಹೋಗ್ತಾ ಇದೀವಿ. ವೆದರ್ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳಿ.
ಕೆಳಗಡೆ ನೀರಿದ್ದಿತ್ತು.
ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ.
ಹ್ಞೂ, ಬೆಳಗ್ಗೆ ಇಟ್ಟನಲ್ಲ.
ಈಗ ಪೆಟ್ರೋಲ್ ಹಾಕ್ಸೋಕ್ಕೆ ಅಂತ ಹೇಳಿ ಇಲ್ಲಿ ಬಂದಿದ್ವಿ. ನನ್ನ ಸ್ಟೂಡೆಂಟ್ ಒಬ್ಬ ಸಿಕ್ಕಿ ಮಾತಾಡಿಸಿದ್ದಾಯ್ತು. ಇನ್ನೇನು ಹೊರಡ್ತಾ ಇದೀವಿ. ಬನ್ನಿ, ಯಾವ ಜಾಗ ಏನು ಅಂತ ಎಲ್ಲ ನೋಡ್ಕೊಂಡು ಬರೋಣ. ಕಾಪಿ ಮಾಡ್ತಾ ಇದ್ದಾಳೆ. ಕಾಪಿ ಮಾಡ್ತಿದ್ಯಾ?
ನೀನೇ ಕಾಪಿ.
ನಾನಾ?
ಹ್ಮ್.
ನೀನು ಫಸ್ಟ್, ನಾನು ಹಾಕೊಂಡಿದ್ದು.
ಎಷ್ಟೋ ತನಕ ಹೋಯ್ತಾನೆ ನೋಡೋಣ.
ಇಲ್ಲ, ನಾನು ಫಸ್ಟ್ ಹಾಕೊಂಡಿದ್ದೆ.
ಈಗ ನಾವು ಹೊರಟಿದ್ದೀವಿ. ಆಲ್ರೆಡಿ ನೀವೆಲ್ಲರಿಗೂ ಟೈಟಲ್ ನೋಡಿ ಸ್ವಲ್ಪ ಜನಕ್ಕೆ ಗೊತ್ತಾಗಿರ್ಬೋದು ಯಾವ ಜಾಗ ಅಂತ. ಬಟ್ ಯಾರು ನೋಡಿರ್ತೀರ ಆ ಪ್ಲೇಸ್ನ ಅವ್ರಿಗೆ ಗೊತ್ತಾಗಿರುತ್ತೆ. ನೋಡಿಲ್ಲ ಅಂದರೆ ಈ ವಿಡಿಯೋನ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ ಜಾಗ ಅಂತೂ. ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಹಳ್ಳಿ ಸೈಡೆಲ್ಲ ಬರ್ತಾ ಇದ್ದಂಗೆ ನೋಡ್ತಾ ಇರ್ಬೋದು, ವ್ಯೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ಗ್ರೀನರಿ ನೋಡ್ತಾ ಇದ್ದಂಗೆ ಕಣ್ಣಿಗೆ ತಂಪು ಅಂತ ಅನಿಸ್ತಾ ಇರುತ್ತೆ. ನೇಚರ್ ಮುಂದೆ ಯಾವುದೂ ಇಲ್ಲ. ನಿಮಗೆ ಮೇಲ್ಗಡೆ ಬೋರ್ಡ್ ನೋಡಿದ ತಕ್ಷಣ ಗೊತ್ತಾಗಿದೆ ಅಂತ ಅನ್ಕೋತೀನಿ ನಾನು ಹೋಗ್ತಿರೋ ಅಂಥ ಜಾಗ. ಬಟ್ ಅದೇ ಜಾಗ ಅಂತ ಅಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಇರೋ ಅಂಥ ಜಾಗಕ್ಕೆ ಈಗ ನಾವು ಹೊರಟಿದ್ದೀವಿ. ಇನ್ನು ನನ್ನ ಮಗಳು ಕೂಡ ಮಲ್ಕೊಬಿಟ್ಟಿದ್ಲು. ಹೋಗ್ತಾ ಹೋಗ್ತಾ ಬಿಸಿಲು ಕೂಡ ಸ್ವಲ್ಪ ಜಾಸ್ತಿನೇ ಆಯಿತು. ಹಾಗೆ ಇನ್ನು ಇಲ್ಲಿ ಹೋಗ್ತಾ ದಾರಿಲೆಲ್ಲ ಈ ಥರ ಚಿಕ್ಕ ಪುಟ್ಟ ಲೇಕ್ಗಳೆಲ್ಲ ಸಿಗ್ತಾ ಇರುತ್ತೆ. ನಾವೇನಾದರೂ ಬ್ರೇಕ್ಫಾಸ್ಟ್ ಏನಾದ್ರು ಮನೆಯಿಂದ ಪ್ರಿಪೇರ್ ಮಾಡ್ಕೊಂಬಂದಿದ್ರೆ ಇಲ್ಲೆಲ್ಲ ಕೂತ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಫಿಶ್ ವಾಸನೆ ಅಂತೂ ಎಷ್ಟು ಗಮ್ ಅಂತ ಬರ್ತಾ ಇದೆ. ಹೋಗೋಣ ಪ್ರತಿ ಸಂಜೆ, ಸಂಜೆ ಅಲ್ಲ ಈಗ ಹೋಗು, ಬರ್ಬೇಕಾದ್ರೆ ಹೋಗೋಣ.
ಹ್ಞೂ, ಬರ್ಬೇಕಾದ್ ಹೋಗೋಣ, ಬರ್ಬೇಕಾದ್ ಹೋಗೋದ.
ಘಮ ಘಮ ಅಂತ ಸ್ಮೆಲ್ ಅಂತೂ ಬರ್ತಾ ಇದೆ, ತಿನ್ನೋಣ ಅನ್ಸ್ತಾ ಇದೆ. ನನ್ ಮಗಳಿಗೂ ಕೂಡ ಫೇವ್ರೇಟ್ ಫಿಶ್ ಅಂತ ಅಂದ್ರೆ ಎದ್ದಿದ್ರೆ ಮಾತ್ರ ಸ್ಮೆಲ್ಗೆನೆ ಕೇಳ್ತಿದ್ಲು ಫಿಶ್ ತಿನ್ಬೇಕು ಅಂತ ಅನ್ಬಿಟ್ಟು. ಈ ಕ್ಯಾರೆಟ್ ಸುತ್ತಮುತ್ತ ಎಲ್ಲಾ ಸೈಡುನು ತುಂಬಾ ಫಿಶ್ ಇದೆ. ಅಂದ್ರೆ ಬರ್ಬೇಕಾದ್ರೆ ನಾನು ತೋರಿಸ್ತೀನಿ ನಿಮ್ಗೆ. ಫಸ್ಟ್ ದೇವಸ್ಥಾನ ಹೋಗ್ಬಿಟ್ಟು ಬಂದ್ಬಿಡೋಣ ಬನ್ನಿ.
ಇನ್ನು ಈ ಜಾಗ ಯಾವುದು ಅಂತ ಯಾರಿಗಾದ್ರೂ ಗೊತ್ತಾಗಿದೆಯಾ? ಗೊತ್ತಾಗಿದ್ರೆ ಕಾಮೆಂಟ್ ಮಾಡಿ. ಇದರಲ್ಲಿ ನಮ್ಮ ಕನ್ನಡ ಫಿಲಮ್ಸ್ದು ಸಾಂಗ್ಗಳು ಕೂಡ ಶೂಟಿಂಗ್ ಮಾಡಿದ್ದಾರೆ ಈ ಪ್ಲೇಸಲ್ಲಿ. ಯಾವುದು ಅಂತ ಯಾರಿಗಾದ್ರು ಗೊತ್ತಿದ್ರೆ ಕಾಮೆಂಟ್ ಮಾಡಿ.
ಸಿಕ್ಕಾಪಟ್ಟೆ ಗಾಳಿ, ಜಾಗನೂ ಸಖತ್ತಾಗೈತೆ. ಬಂಧನ ಫಿಲಮ್ದು ಹಾಡು ಶೂಟಿಂಗ್ ಮಾಡಿದ್ರು ನೋಡಿ, ಆ ಜಾಗ ಇದೆ ಹಿಂದೆಗಡೆ. ಇಲ್ಲಿ ಒಳಗಡೆ ಬಂಧನ ಫಿಲಮ್ದು ಹಾಡು ಶೂಟಿಂಗ್ ಮಾಡಿದ್ರು. ಈಗ ಅದ್ರೊಳಗಡೆ ಎಲ್ಲ ಎಂಟ್ರಿ ಇಲ್ಲ, ಜಸ್ಟ್ ಇವಾಗ ಇಲ್ಲಿಂದಾನೇ ನೋಡ್ಕೋಬೇಕು ನಾವು ಅಷ್ಟೇನೆ. ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಜಾಗ ಎಲ್ಲ ಇನ್ನ ಸಖತ್ತಾಗಿದೆ.
ಅಲ್ಲಿಂದ ಅಲ್ಲಿ ಹೋಗೋಣ.
ಬನ್ನಿ ಹೋಗೋಣ ಅಲ್ಲಿಗೆ. ನನ್ನ ಮಗಳು ಕೂಡ ಎದಳ್ತಾ ಇದ್ದಾಳೆ ಆಲ್ರೆಡಿ. ಹಾ ರೈ ರೈ ಹೊರಡೋಣ. ನಮ್ಮೂರಿನ KRS back ವಾಟರ್ದು ಜಾಗನ ನೋಡ್ತಾ ಇರ್ಬೋದು. ಆ ಸಮುದ್ರದ ಅಲೆ ಬರೋದಿಲ್ವಾ, ಆ ರೀತಿ ಬರ್ತಾ ಇದೆ. ವೇವ್ಸ್ ಎಲ್ಲಾನು ಸಖತ್ತಾಗಿದೆ. ಇದನ್ನು ಕೂಡ ತುಂಬಾ ಚೆನ್ನಾಗಿದೆ. ಈ ಕಡೆನೂ ಅಷ್ಟೇ ಡ್ಯಾಮ್, ಆ ಕಡೆ ಒಂದಿದೆ. ಬನ್ನಿ ಹೋಗೋಣ, ತೋರಿಸ್ತೀನಿ. ಬಟ್ ಜಾಗ ಅಂತೂ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ನನ್ ಮಗಳು ಇವಾಗ ಅಷ್ಟೇ ಎದ್ದು ಅಳ್ತಾ ಇದ್ದಾಳೆ. ಯಾವ ಇಟ್ಕೊಂಡಿದ್ಯಾ ತೋರ್ಸು. ಸಿಕ್ಕಾಪಟ್ಟೆ ಗಾಳಿ, ಕೂದಲೆಲ್ಲ ನೋಡಿ ಹೇಗಾಗಿದೆ. ನನ್ನ ಹಿಂದೆ ಜಾಗನ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು. ಮೈಸೂರಲ್ಲೇ ಇದ್ದು ಎಷ್ಟೋ ಜಾಗಗಳನ್ನ ನಾವು ನೋಡಿರೋದಿಲ್ಲ. ಬ್ಯಾಕ್ ವಾಟರ್ನ ನಾನು ತುಂಬ ದಿನ ಆಗಿತ್ತು ನೋಡಿ. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಇವತ್ತು ಬಂದಿದ್ವಿ. ವೆದರ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೀನರಿ ಎಲ್ಲ ನೋಡ್ತಾ ಇರ್ಬೋದು, ಏನ್ ಬ್ಯೂಟಿಫುಲ್ ಆಗಿದೆ ಅಂತ ಅಂದ್ಬಿಟ್ಟು. ಬನ್ನಿ, ಇನ್ನು ಮುಂದೆ ಎಲ್ಲ ತುಂಬಾ ಚೆನ್ನಾಗಿದೆ, ನೋಡ್ಕೊಂಡು ಬರೋಣ.
ಒನ್ ಡೇ ಟ್ರಿಪ್ ಥರ ಮಾಡಿಕೊಂಡು ಈ ಜಾಗಕ್ಕೆಲ್ಲ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಲೈಟಾಗಿ ಮಳೆ ಆಗ್ತಿದ್ರಂತೂ ಈ ಜಾಗ ಎಲ್ಲ ನೋಡೋದಕ್ಕೆ ಸಿಕ್ಕಾಪಟ್ಟೆನೇ ಚೆನ್ನಾಗಿರುತ್ತೆ. ಬಟ್ ಒನ್ ವೀಕಿಂದ ಮಳೆ ಇದ್ದಿದ್ದರಿಂದ ಇವತ್ತು ಸ್ವಲ್ಪ ಬಿಸಿಲು ಬಂದಿತ್ತಲ್ವ, ಹಾಗಿದ್ರೂ ಕೂಡ ಒಂಥರ ಚೆನ್ನಾಗಿದೆ ಅಂತಲೇ ಅನ್ನಿಸ್ತಾ ಇದೆ. ನಾವು ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಬಿಸಿಲು ಸ್ವಲ್ಪ ಜಾಸ್ತಿ ಆಯಿತು. ನೀವು ಯಾರಾದರೂ ಮೈಸೂರಲ್ಲೇ ಇದ್ದು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಆರಾಮ್ಸೆ ಬರ್ಬೋದು. ರೋಡ್ ಕೂಡ ಎಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೆ ಮುಂದೆ ಹೇಗಿದೆ ರೋಡು ಅಂತ ನೋಡೋಣ. ಅರ್ಧ ದಾರಿಗೆ ಬರೋ ತನಕ ಫುಲ್ಲು ರೋಡೆಲ್ಲ ಚೆನ್ನಾಗಿತ್ತು. ಇನ್ನೊಂದು 2 ಕಿಲೋಮೀಟರ್ ದೂರ ಇದ್ದೆ ಅಂದುವಾಗ ರೋಡ್ನ ನೋಡ್ತಿರ್ಬೋದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅಂದರೆ ರೋಡ್ಗೆಲ್ಲ ತಾರೆಲ್ಲ ಏನು ಇನ್ನೂ ಈ ಸೈಡೆಲ್ಲ ಹಾಕಿರಲಿಲ್ಲ, ಆ ಕಡೆ ಎಲ್ಲ ರೋಡ್ ತುಂಬಾ ಚೆನ್ನಾಗಿತ್ತು. ಹಳ್ಳಿ ಸೈಡು ವಾತಾವರಣನೂ ಕೂಡ ಕೂಲಾಗಿ ತುಂಬ ಚೆನ್ನಾಗಿತ್ತು. ಈಗ ನಾವು ಹೋಗ್ತಾ ಇದ್ದೀವಿ ನಮ್ಮ ಮೈಸೂರಲ್ಲಿರೋ ಅಂಥ ಒಂದು ಚಿಕ್ಕ ಬೀಚ್ಗೆ. ಯಾವುದಪ್ಪ ಇದು ಬೀಚ್ ಅಂತ ಹೇಳ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರ, ನಾವು ಬಂದಿರೋದು ಇವತ್ತು KRSದು ಬ್ಯಾಕ್ ವಾಟರ್ಗೆ. ಬಟ್ ಅದು ನೋಡೋದಕ್ಕೆ ಬೀಚ್ ಥರನೇ ಇದೆ, ನೋಡ್ತಾ ಇರ್ಬೋದು. ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಬನ್ನಿ ನಾವು ಹೋಗೋಣ, ಸ್ವಲ್ಪ ನೀರಲ್ಲೆಲ್ಲ ಆಟ ಆಡ್ಕೊಂಬರೋಣ.
ಬನ್ನಿ ನಾವು ನೀರೊಳಗಡೆ ಹೋಗೋಣ.
ಇನ್ನು ಈ ಜಾಗ ಅಂತೂ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಸಮುದ್ರದ ಥರ ಚಿಕ್ಕದಾಗಿ ಅಲೆ ಕೂಡ ಬರ್ತಾ ಇದೆ. ಬಟ್ ಏನಪ್ಪ ಅಂದರೆ ಸೈಡೆಲ್ಲ ನೋಡ್ತಾ ಇರ್ಬೋದು, ಸ್ವಲ್ಪ ಗಲೀಜಾಗಿ ಇಟ್ಕೊಂಡಿದ್ದಾರೆ. ಅಂದರೆ ಒಂದು ಸ್ವಲ್ಪ ನೀಟ್ನೆಸ್ನ ಕ್ಲೀನ್ ಮಾಡಿಲ್ಲ. ಏಕೆಂದರೆ ಅಲ್ಲಿ ಫುಲ್ಲು ನೀರೆಲ್ಲ ಎಷ್ಟು ಕ್ಲಿಯರ್ ಆಗಿದೆ, ಸುತ್ತಮುತ್ತ ಜಾಗನೂ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಸೈಡ್ಸಲ್ಲಿ ಮಾತ್ರ ಅಲ್ಲಿ ಏನು ತಿಂಡಿಗಳನ್ನ ಮಾರ್ತಾ ಇದ್ದಾರೆ ಅದನ್ನೆಲ್ಲ ತಿಂದು ಅಲ್ಲೇ ಬಿಸಾಡ್ತಾ ಇದ್ದಾರೆ. ಒಂದು ಡಸ್ಟ್ಬಿನ್ ಕೂಡ ಅಲ್ಲಿ ಇಟ್ಟಿರಲಿಲ್ಲ, ಅದೊಂದು ಬೇಜಾರಾಯಿತು ಅಷ್ಟೇ. ಬಟ್ ಮಧ್ಯ ಎಲ್ಲ ನೀರೆಲ್ಲ ಕ್ಲಿಯರಾಗಿ ತುಂಬಾ ಚೆನ್ನಾಗಿದೆ. ನನ್ನ ಮಗಳಂತೂ ಸಿಕ್ಕಾಬಟ್ಟೆ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾಳೆ. ನೀರಲ್ಲಿ ಅವಳಿಗೆ ಆಡೋದು ಅಂದರೆ ತುಂಬಾ ಇಷ್ಟ. ಇನ್ನು ಆಸ್ಟ್ರೇಲಿಯಾದಲ್ಲಂತೂ ಬೀಚ್ ಹತ್ರ ಹೋದರೆ ಅವಳಿಗೆ ಮರಳಲ್ಲಿ ಆಡೋದು ಮತ್ತು ನೀರಲ್ಲಿ ಆಡೋದಕ್ಕೆ ತುಂಬ ಇಷ್ಟಪಡ್ತಿದ್ಲು. ಬಟ್ ಈಗ ನಾವು Mysuru ಲ್ಲಿ ಇರೋದ್ರಿಂದ ಯಾವ ಬೀಚ್ಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಸದ್ಯಕ್ಕೆ ಇದನ್ನೇ ಬೀಚ್ ಅಂತ ಅಂದ್ಕೊಳ್ಳೋದು. ಹಾಗೆ ಇಲ್ಲಿ ತಿಂಡಿಗಳನ್ನು ಕೂಡ ಎಲ್ಲ ಇಟ್ಟಿದ್ದಾರೆ. ಏನಾದರೂ ಸ್ನ್ಯಾಕ್ಸ್ ಥರ ತಿಂಡಿ ಬೇಕು ಅಂದರೆ ಅದನ್ನು ಕೂಡ ತೊಗೋಬೋದು. ಇನ್ನು ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನ. ನೀರು ಜಾಸ್ತಿ ಬಂದಾಗ ಆ ದೇವಸ್ಥಾನದಂಕ ನೀರು ಹೋಗುತ್ತಂತೆ.
ಗಾಳಿಪಟ ತೋರಿಸ್ಲಾ? ನೋಡಿಲ್ವಾ ನೀನ್ ಗಾಳಿಪಟನಾ? ಎಲ್ಲಿ? ಓ, ಎರಡು ಗಾಳಿಪಟ ಇದೆ ಅಲ್ಲಿ. ಗಾಳಿ ಚೆನ್ನಾಗಿದೆ ಅಲ್ವಾ? ಚುರ್ಮುರಿ ನೋಡು, ಸ್ವಲ್ಪ ತಿನ್ನು ಬಾ. ಮತ್ತೆ ಏನ್ ಬೇಕು ನೀನು? ನೀರಲ್ಲಿ ಆಟ ಆಡ್ಬೇಕಾ? ಚುರ್ಮುರಿ ತಿಂದ್ರೆ ಆಟ ಆಡಿಸ್ತೀನಿ. ಮಾವಿನಕಾಯಿ ಚುರ್ಮುರಿನಾ?
ಇನ್ನು ಈ ದೇವಸ್ಥಾನದಲ್ಲಿ ಇರೋವಂಥದ್ದು ದೇವ್ರು ಬಂದು ವೇಣುಗೋಪಾಲ ಸ್ವಾಮಿ. ಒಳಗಡೆ ಎಲ್ಲೂ ವಿಡಿಯೋ ಮಾಡೋ ಹಾಗಿಲ್ಲ, ಜಸ್ಟ್ ಔಟ್ಸೈಡಿಂದ ಮಾತ್ರ ವಿಡಿಯೋ ಮಾಡ್ಬೋದು. ದೇವಸ್ಥಾನದೊಳಗಡೆ ಫೋನ್ನ ಸ್ವಿಚ್ ಆಫ್ ಮಾಡಿ ಒಳಗಡೆ ತೊಗೊಂಡು ಹೋಗ್ಬೇಕಾಗುತ್ತೆ. ನೀವು ಯಾರಾದರೂ ಇನ್ನೂ ಈ ಜಾಗನ ನೋಡಿಲ್ಲ ಅಂತ ಅಂದರೆ ಮಿಸ್ ಮಾಡದೆ ಈ ಜಾಗಕ್ಕೆ ಒಂದು ಸಲ ವಿಸಿಟ್ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಯಾರಾದರೂ ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅಂದರೆ ನೋಡಿಲ್ಲ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ. Mysuru ನಲ್ಲೇ ತುಂಬ ಪ್ಲೇಸಸ್ ಇದೆ ನೋಡೋದಕ್ಕೆ. KRSಗಂತೂ ಹೋಗ್ತಾನೆ ಇರ್ತೀವಿ, ಬಟ್ ಈ ಬ್ಯಾಕ್ ವಾಟರ್ನ ನೋಡೋದಕ್ಕೆ ಸಖತ್ತಾಗಿದೆ. ನೀವು ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸುತ್ತಮುತ್ತ ಜಾಗ ಅಷ್ಟೇ ಅಲ್ಲ, ದೇವಸ್ಥಾನದ ಒಳಗಡೆನೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಖಂಡಿತ ಮಿಸ್ ಮಾಡದೆ ಈ ಜಾಗ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಾನು ಬರ್ತಾ ಇರುವಾಗ ನಿಮ್ಮೆಲ್ಲರಿಗೂ ಹೇಳಿದೆ, ಇಲ್ಲೆಲ್ಲ ಸುತ್ತಮುತ್ತ ಫಿಶ್ಶು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸ್ಮೆಲ್ಲು ಗಮ್ ಅಂತ ಬರ್ತಿತ್ತು ಬರುವಾಗಲೇ. ಬಟ್ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹೋಗುವಾಗ ತಿನ್ನೋಣ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಫಿಶ್ಶು ರೆಡಿ ಆಗ್ತಾ ಇದೆ.
ತುಂತುರು ಮಳೆ ಬೀಳ್ತಿರ್ಬೇಕು ಅಥವಾ ಚಳಿ ಮೋಡ ಆ ಥರ ಟೈಮಲ್ಲಿ ಬಂದ್ರಂತೂ ಈ ಫಿಶ್ನ ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಫಿಶ್ ಎಲ್ಲ ತಿನ್ಕೊಂಡು ನೆಕ್ಸ್ಟು ಅಂದರೆ ಜಸ್ಟ್ ಇಲ್ಲಿ ಫಿಶ್ ಅಷ್ಟೇ, ಫಿಶ್ ಫ್ರೈ ಒಂದೇ ಸಿಗೋದು, ಬೇರೆ ಏನೂ ಸಿಗೋದಿಲ್ಲ. ಫಿಶ್ ಫ್ರೈನೆಲ್ಲ ತಿನ್ಕೊಂಡು ನಾವೀಗ ಹೊರಟಿದ್ದೀವಿ. ಈ KRS ಹೋಗಬೇಕಾದ್ರೆ ಸಂಡೇ ಟೈಮ್ ಇಲ್ಲಿ ಸಂತೆ ಕೂಡ ನಡೀತಾ ಇರುತ್ತೆ, ಅಲ್ಲಿಗೂ ಒಂದು ರೌಂಡ್ ವಿಸಿಟ್ ಮಾಡಿಕೊಂಡು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. See you on next video. Thank you for watching.